ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಬೆಳಗಿನ ಶುಭ ಮುಂಜಾವಿನ ಪುಣ್ಯಮಯ ಜ್ಞಾನ ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ಬ್ರಹ್ಮಲೀನ ಸದ್ಗುರು ಪಂಡಿತ್ ಪೀತಾಂಬರ್ಜಿಯವರನ್ನು ಹಾಗೂ ಬ್ರಹ್ಮಲೀನ ಸದ್ಗುರು ಸಾಧು ಶ್ರೀ ನಿಶ್ಚಲದಾಸಿಯವರನ್ನು ಮನದಲ್ಲಿ ನೆನೆದು ಅವರ ಶ್ರೀಪಾದಗಳಿಗೆ ಅನಂತ ಪ್ರಣಾಮವನ್ನು ಸಲ್ಲಿಸುತ್ತ, ಶುದ್ಧ ಬ್ರಹ್ಮಜ್ಞಾನ ಪೀಠದ ಸದ್ಗುರುಗಳಾದಂಥ ಸದ್ಗುರು ಶ್ರೀ ಶರಣಬಸವಪ್ಪಾಜಿಯವರ ಶ್ರೀಪಾದಗಳನ್ನು ಅನಂತ ಅನಂತ ಪ್ರಣಾಮ ಸಲ್ಲಿಸುತ್ತ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಶುದ್ಧ ಬ್ರಹ್ಮನಿಷ್ಠ ಸದ್ಗುರು ಶ್ರೀಪಾದಗಳನ್ನು ಅನಂತ ಅನಂತ ಪ್ರಣಾಮ ಸಲ್ಲಿಸುತ್ತ, ಶ್ರೀ ವಿಚಾರ ಸಾಗರ ಸಾಧು ಶ್ರೀ ನಿಶ್ಚಲದಾಸಿಯವರ ಕೃತಿ ತರಂಗ 4 ವಿಷಯಾಂಕ 135 ದೋಹಾ 50 ಅವಿದ್ಯೆಯ ಪರಿಣಾಮದಲ್ಲಿ ಸಮಾನ ಸತ್ಯ, ಚೇತನದ ವಿವರ್ತದಲ್ಲಿ ವಿಷಮ ಸತ್ಯ ಅಂತಕ್ಕಂಥ ವಿಷಯ ತಿಳಿಸ್ತಾ ಇದ್ರು. ಉತ್ತಮ ಅಧಿಕಾರಿಯಾದ ತತ್ವದೃಷ್ಟಿ ಗುರುಗಳನ್ನು ಚರ್ಚೆ ಮಾಡ್ತಾ ಇದ್ದಾರೆ. ರಜ್ಜುವಿನಲ್ಲಿ ಸರ್ಪ ಮತ್ತು ಅದರ ಜ್ಞಾನವು ಅವಿದ್ಯೆಯ ಪರಿಣಾಮ ಮತ್ತು ಚೇತನದ ವಿವರ್ತವಿದೆ. ನಿರ್ವಚನೆ ಅಂದ್ರೆ ಚೇತನದ ವಿವರ್ತ ಮತ್ತು ಅವಿದ್ಯೆಯ ಪರಿಣಾಮ. ರಜ್ಜು ಚೇತನದ ವಿವರ್ತ ಇರ್ತದೆ ಮತ್ತು ಅದರಲ್ಲಿ ತೋರುವ ಸರ್ಪ ಮತ್ತು ಸರ್ಪ ಜ್ಞಾನ ಅವಿದ್ಯೆಯ ಪರಿಣಾಮ ಇರ್ತದೆ ಅಂತ ಹೇಳಿ ಇದನ್ನು ಕುರಿತಾಗಿ ಗುರುಗಳು 4 ಕಾಲಂ ಮಾಡಿ ಅದರೊಳಗೆ ವಿಷಯ ನಮಗೆ ಸರಳವಾಗಿ ತಿಳಿಲಿ ಅಂತ ಹೇಳಿ ಬರ್ತಿದಾರ. ಅದನ್ನ ಓದ್ತೇನೆ. ಚೇತನದ ವಿವರ್ತಗಳು ಅಂತ ಹೇಳಿ ಮೊದಲ 4ನೇ ಕಾಲಂ, ಒಂದು ಕಾಲಂನಲ್ಲಿ ಪಂಚದಲ್ಲಿ ದೃಷ್ಟಾಂತ, ಎರಡನೇದಲ್ಲಿ ಬ್ರಹ್ಮಾಂಡ ಜಗತ್ತು, ಮೂರನೇ ಕಾಲಂನಲ್ಲಿ ಪಿಂಡಾಂಡ ಶರೀರಾದಿಗಳು, ನಾಲ್ಕನೇದಲ್ಲಿ ಶರ ಅಂತೇಳಿ. ಮೊದಲನೇದು ದೃಷ್ಟಾಂತದಲ್ಲಿ ಒಂದು ರಜ್ಜು ಉಪಹಿತ ಚೇತನ ರಜ್ಜುವಿನಲ್ಲಿದೆ ಅಂತ ಹೇಳ್ತಾರೆ. ಇನ್ನು ಬ್ರಹ್ಮಾಂಡದಲ್ಲಿ ಬ್ರಹ್ಮಚೇತನವು ಬ್ರಹ್ಮಾಂಡದಲ್ಲಿದೆ. ಪಿಂಡಾಂಡದಲ್ಲಿ ಸಾಕ್ಷಿ ಚೇತನವು ಪಿಂಡಾಂಡದಲ್ಲಿದೆ. ಶರ ಇಲ್ಲಿ ಮೂಲ ವಸ್ತು ಚೇತನದ ವಿವರ್ತವಾಗಿರ್ತದ ಅಂತೇಳಿ. ಎರಡನೇದು ರಜ್ಜು ಉಪಹಿತ ಚೇತನದ ಅಜ್ಞಾನದ ಕಾರಣ ಕೇವಲ ರಜ್ಜುವಾಗಿ ತೋರುತ್ತದೆ. ಇನ್ನು ಬ್ರಹ್ಮಚೇತನದ ಅಜ್ಞಾನದ ಕಾರಣ ಕೇವಲ ಬ್ರಹ್ಮಾಂಡವಾಗಿ ತೋರುತ್ತದೆ. ಇನ್ನು ಸಾಕ್ಷಿ ಚೇತನದ ಅಜ್ಞಾನದ ಕಾರಣ ಕೇವಲ ಪಿಂಡಾಂಡವಾಗಿ ತೋರುತ್ತದೆ. ಇನ್ನ ವಿಷಮ ಸತ್ತ ಅಂತೇಳಿ ಎರಡನೇದಾಗಿ ರಜ್ಜು ಉಪಹಿತ ಚೇತನ ಪಾರಮಾರ್ಥಿಕ ಸತ್ತೆಯಾಗಿದೆ ಮತ್ತು ತೋರುತ್ತಿರುವ ರಜ್ಜು ವ್ಯವಹಾರಿಕ ಸತ್ತೆಯಾಗಿದೆ. ಆದ್ದರಿಂದ ಇಲ್ಲಿರುವ ವಸ್ತು ಪಾರಮಾರ್ಥಿಕ ಮತ್ತು ತೋರುವ ವಸ್ತು ವ್ಯವಹಾರಿಕವಾದ್ದರಿಂದ ಇದು ವಿಷಮ ಸತ್ತವಾಗಿದೆ.
ಇನ್ನು ಬ್ರಹ್ಮಚೇತನವು ಪಾರಮಾರ್ಥಿಕ ಸತ್ಯ ಆಗಿದೆ ಮತ್ತು ತೋರುತ್ತಿರುವ ಬ್ರಹ್ಮಾಂಡ ವ್ಯವಹಾರಿಕ ಸತ್ಯ ಆಗಿದೆ. ಆದ್ದರಿಂದ ಇಲ್ಲಿರುವ ವಸ್ತು ಪಾರಮಾರ್ಥಿಕ ಮತ್ತು ತೋರುತ್ತಿರುವ ವಸ್ತು ವ್ಯವಹಾರಿಕ ಸತ್ಯವಾಗಿದ್ದರಿಂದ ಇದು ಇಲ್ಲಿ ಇದು ವಿಷಮ ಸತ್ಯವಾಗಿದೆ ಅಂತ ಹೇಳ್ತಾರೆ. ಸಾಕ್ಷಿ ಚೇತನವು ಪಾರಮಾರ್ಥಿಕ ಸತ್ಯ ಆಗಿದೆ ಮತ್ತು ತೋರುತ್ತಿರುವ ಪಿಂಡಾಂಡವು ವ್ಯವಹಾರಿಕ ಸತ್ಯ ಆಗಿದೆ. ಆದ್ದರಿಂದ ಇಲ್ಲಿರುವ ವಸ್ತು ಪಾರಮಾರ್ಥಿಕ ಮತ್ತು ತೋರುವ ವಸ್ತು ವ್ಯವಹಾರಿಕವಾದ್ದರಿಂದ ಇದು ಸಹ ವಿಷಮ ಸತ್ಯ ಆಗಿದೆ ಅಂತ ಹೇಳ್ತಾರೆ. ಸರಾದಲ್ಲಿ ವಿಷಮ ಸತ್ತ ಲಕ್ಷಣ ಇರುವಿಕೆಯಲ್ಲಿ ಪಾರಮಾರ್ಥಿಕ ಸತ್ಯ, ತೋರಿಕೆಯಲ್ಲಿ ವ್ಯವಹಾರಿಕ ಸತ್ಯ ಆಗಿದೆ. ಇನ್ನು ಅನ್ಯ ರೂಪ ಧಾರಣ ಅಂತ ಹೇಳಿ ಇಲ್ಲಿರುವುದು ರಜ್ಜು ಉಪಹಿತ ಚೇತನ, ತೋರುತ್ತಿರುವ ರಜ್ಜುಗೆ ರೂಪಾಂತರವಾಗಿದೆ. ಆದ ಕಾರಣ ಆದರೆ ಉಪಹಿತ ರಜ್ಜು ರೂಪಾಂತರವಾಗಿದೆ, ಆದರೆ ರಜ್ಜು ಉಪಹಿತ ಚೇತನವಾಗಿಯೇ ಇದೆ. ಇಲ್ಲಿ ಬ್ರಹ್ಮದಲ್ಲಿ ಇಲ್ಲಿ ಇರುವುದು ಬ್ರಹ್ಮಚೇತನ, ತೋರುತ್ತಿರುವುದು ಬ್ರಹ್ಮಾಂಡಕ್ಕ ರೂಪಾಂತರವಾಗಿದೆ, ಆದ್ರೆ ಬ್ರಹ್ಮಚೇತನವಾಗಿಯೇ ಉಳಿದಿದೆ. ಈ ಸಾಕ್ಷಿಯಲ್ಲಿ ಇರುವುದು ಸಾಕ್ಷಿ ಚೇತನ, ತೋರುತ್ತಿರುವ ಪಿಂಡಾಂಡಕ್ಕೆ ರೂಪಾಂತರ ಆಗಿದೆ, ಆದ್ರೆ ಸಾಕ್ಷಿ ಚೇತನ ಸಾಕ್ಷಿ ಚೇತನವಾಗಿಯೇ ಇದೆ. ಮೂಲ ರೂಪ ಪರಿತ್ಯಾಗ ಮಾಡದೆ ಅನ್ಯ ರೂಪ ಧಾರಣೆ ಮಾಡಿದೆ. ಇರುವಿಕೆಯಲ್ಲಿ ಚೇತನ, ತೋರುವಿಕೆಯಲ್ಲಿ ಜಡ, ಅಂದ್ರೆ ಅಧಿಷ್ಠಾನಕ್ಕಿಂತಲೂ ವಿಪರೀತ ಸ್ವಭಾವವುಳ್ಳ ಸ್ವರೂಪ ಧಾರಣೆ ಮತ್ತು ಇರುವಿಕೆ ಮತ್ತು ತೋರುವಿಕೆ ವಿಷಮ ಸತ್ಯಗಳಾಗಿರುವ ಕಾರಣ ವ್ಯವಹಾರಿಕ ಜಗತ್ತಿನ ವಸ್ತುಗಳು ಮತ್ತು ಬ್ರಹ್ಮಾಂಡ ಮತ್ತು ಪಿಂಡಾಂಡ ಚೇತನದ ವಿವರ್ತಗಳಾಗಿವೆ. ಇನ್ನು ಅನ್ಯ ರೂಪಧಾರಣದಾಗ ಉಪಹಿತ ಚೇತನ ಮೂಲ ರೂಪ ನಿರಾಕಾರ ಐತಿ, ರಜ್ಜು ಅನ್ಯ ರೂಪದಲ್ಲಿ ಆಕಾರ ಆಗೈತಿ. ಇದು ಉಪಹಿತ ಸತ್ ಆಗೈತಿ, ರಜ್ಜು ಅಸತ್ ಆಗೈತಿ. ಉಪಹಿತ ಚೇತನ ಚೇತನ ಆದ್ರ ರಜ್ಜು ಜಡ ಆಗೈತಿ. ಇದು ನಿತ್ಯ ಅದ, ಇದು ಅನಿತ್ಯ ಇದೆ. ಬ್ರಹ್ಮಚೇತನದಲ್ಲಿ ಮೂಲ ರೂಪ ನಿರಾಕಾರ ಐತಿ, ಅನ್ಯ ರೂಪದಲ್ಲಿ ಆಕಾರ. ಇದು ಬ್ರಹ್ಮಚೇತನ ಸತ್ತಿದ್ರ ಇದು ಅನ್ಯ ರೂಪದಲ್ಲಿ ಅಸತ್ತು, ಇದು ಚೇತನ ಇದ್ರೆ ಇದು ಜಡ ಅದ, ಇದು ನಿತ್ಯ ಇದ್ರೆ ಇದು ಅನಿತ್ಯ ಇದೆ. ಸಾಕ್ಷಿಯಲ್ಲಿ ಮೂಲ ರೂಪ ನಿರಾಕಾರ, ಅನ್ಯ ರೂಪ ಸಾಕಾರ, ಮೂಲ ರೂಪ ಸತ್, ಅನ್ಯ ರೂಪ ಅಸತ್. ಇದು ಚೇತನ ಇದ್ರೆ ಜಡ ಇದೆ, ಇದು ಮೂಲ ರೂಪ ನಿತ್ಯ ಇದ್ರೆ ಅನ್ಯ ರೂಪದಲ್ಲಿ ಅನಿತ್ಯ ಅದ. ಹಿಂಗ ಉಪಹಿತ ಚೇತನವು ಸಚ್ಚಿದಾನಂದ ತನ್ನ ಮೂಲ ರೂಪ ಪರಿತ್ಯಾಗ ಮಾಡದೆ ಅನ್ಯವಾದ ರಜ್ಜುವಿನ ರೂಪ ಧಾರಣ ಮಾಡಿದ ಕಾರಣ ರಜ್ಜುವಿನ ಉಪಹಿತ ಚೇತನದ ವಿವರ್ತವಾಗಿದೆ.
ಬ್ರಹ್ಮಚೇತನವು ತನ್ನ ಸಚ್ಚಿದಾನಂದ ಮೂಲ ರೂಪವನ್ನು ಪರಿತ್ಯಾಗ ಮಾಡದೆ ಅನ್ಯವಾದ ಬ್ರಹ್ಮಾಂಡದ ರೂಪಧಾರಣೆ ಮಾಡಿದ ಕಾರಣ ಬ್ರಹ್ಮಾಂಡವು ಬ್ರಹ್ಮಚೇತನದ ವಿವರ್ತ ಎನಿಸಿಕೊಳ್ಳುತ್ತದೆ. ಸಾಕ್ಷಿ ಚೇತನವು ತನ್ನ ಸಚ್ಚಿದಾನಂದ ಮೂಲ ರೂಪವನ್ನು ಪರಿತ್ಯಾಗ ಮಾಡದೆ ಅನ್ಯವಾದ ಪಿಂಡಾಂಡ ರೂಪ ಧಾರಣ ಮಾಡಿದ ಕಾರಣ ಪಿಂಡಾಂಡವು ಸಾಕ್ಷಿ ಚೇತನದ ವಿವರ್ತವಾಗಿದೆ. ಇನ್ನ ಮೂಲ ರೂಪ ಅಪರಿತ್ಯಾಗ ಅಂತೇಳಿ ಅದ್ರಾಗ ದೃಷ್ಟಾಂತ ಬ್ರಹ್ಮಾಂಡ, ಜಗತ್ತು, ಪಿಂಡಾಂಡ, ಕ್ಷರ ಅಂತ ಹೇಳಿ ಈ ದೃಷ್ಟಾಂತದಲ್ಲಿ ಇಲ್ಲಿ ರಜ್ಜು ಉಪಹಿತ ಚೇತನವು ತಾನು ರಜ್ಜುವಾಗಿ ತೋರ್ತಿದ್ರು ತನ್ನ ಮೂಲ ಸ್ವಭಾವವಾದ ಸಚ್ಚಿದಾನಂದ ನಿತ್ಯ ಪರಿಪೂರ್ಣತೆ ರೂಪವನ್ನ ಎಳಷ್ಟು ಹಾನಿ ಮಾಡಿಕೊಂಡಿಲ್ಲ. ರಜ್ಜು ಸೃಷ್ಟಿಯಾಗುವುದಕ್ಕೂ ಮುನ್ನ, ರಜ್ಜು ಸೃಷ್ಟಿಯಾದಾಗ ಮತ್ತು ರಜ್ಜು ಲಯ ಹೊಂದಿದ ಮೇಲೂ ಎಲ್ಲ ಕಾಲದಲ್ಲೂ ರಜ್ಜು ಉಪಹಿತ ಚೇತನದ ಸ್ವಭಾವ ಒಂದೇ ಆಗಿರ್ತದೆ. ಅದೇನಂದ್ರ ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾಗಿದೆ. ಬ್ರಹ್ಮಾಂಡದಲ್ಲಿ ಇಲ್ಲಿ ಬ್ರಹ್ಮಚೇತನವು ತಾನು ಬ್ರಹ್ಮಾಂಡವಾಗಿ ತೋರಿಸಿದ್ರು ತನ್ನ ಮೂಲ ಸ್ವಭಾವವಾದ ಸಚ್ಚಿದಾನಂದ ನಿತ್ಯ ಪರಿಪೂರ್ಣತೆಯನ್ನ ಹಾನಿ ಮಾಡಿಕೊಂಡಿಲ್ಲ. ಬ್ರಹ್ಮಾಂಡ ಸೃಷ್ಟಿಯಾಗುವುದಕ್ಕೂ ಮುನ್ನ, ಬ್ರಹ್ಮಾಂಡ ಸೃಷ್ಟಿಯಾದಾಗಲೂ ಮತ್ತು ಬ್ರಹ್ಮಾಂಡ ಪ್ರಳಯಕ್ಕೊಳಗಾದ ಮೇಲೂ ಎಲ್ಲ ಕಾಲಗಳಲ್ಲೂ ಬ್ರಹ್ಮಚೇತನ ಸ್ವಭಾವ ಒಂದೇ ಆಗಿರ್ತದೆ. ಅದೇನಂದ್ರೆ ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾಗಿಯೇ ಇದೆ. ಇನ್ನು ಪಿಂಡಾಂಡದಲ್ಲಿ ಇಲ್ಲಿ ಸಾಕ್ಷಿ ಚೇತನವು ತಾನು ಪಿಂಡಾಂಡವಾಗಿ ತೋರಿಸಿದ್ರು ತನ್ನ ಮೂಲ ಸ್ವಭಾವವಾದ ಸಚ್ಚಿದಾನಂದ ನಿತ್ಯ ಪರಿಪೂರ್ಣತೆಯಲ್ಲಿ ಹಾನಿ ಮಾಡಿಕೊಂಡಿಲ್ಲ. ಪಿಂಡಾಂಡ ಸೃಷ್ಟಿಯಾಗುವುದಕ್ಕೂ ಮುನ್ನ, ಪಿಂಡಾಂಡ ಸೃಷ್ಟಿಯಾದಾಗಲೂ ಮತ್ತು ಪಿಂಡಾಂಡ ಪ್ರಳಯಕ್ಕೊಳಗಾದ ಮೇಲೂ ಎಲ್ಲಾ ಕಾಲಗಳಲ್ಲೂ ಸ್ವಭಾವ ಒಂದೇ ಆಗಿದೆ. ಅದು ಸಚ್ಚಿದಾನಂದ ಮತ್ತು ನಿತ್ಯ ಪರಿಪೂರ್ಣವಾಗಿಯೇ ಇದೆ. ಕ್ಷರ ವಿಷಯದಲ್ಲಿ ಕ್ಷರದಲ್ಲಿ ಚೇತನವು ತನ್ನ ಮೂಲ ರೂಪ ತ್ಯಾಗ ಮಾಡಿಲ್ಲ. ರಜ್ಜುವಿನ ಅಜ್ಞಾನ ಹೋಗುತ್ತಲೇ ರಜ್ಜು ಉಪಹಿತ ಚೇತನದ ಜ್ಞಾನವಾಗುತ್ತದೆ. ಇದು ಉಪಹಿತ ಚೇತನ, ಇದು ಕೇವಲ ರಜ್ಜು ಅಲ್ಲ ಅಂತ ಹೇಳಿ ತಿಳಿತೈತಿ. ಬ್ರಹ್ಮಾಂಡದ ಅಜ್ಞಾನ ಹೋಗುತ್ತಲೇ ಬ್ರಹ್ಮಚೇತನದ ಜ್ಞಾನವಾಗುತ್ತದೆ. ಇದು ಬ್ರಹ್ಮಚೇತನದ, ಇದು ಕೇವಲ ಬ್ರಹ್ಮಾಂಡವಲ್ಲ ಅಂತ ಹೇಳಿ. ಪಿಂಡಾಂಡದ ಅಜ್ಞಾನ ಹೋಗುತ್ತಲೇ ಸಾಕ್ಷಿ ಚೇತನ ಜ್ಞಾನವಾಗ್ತದೆ. ಇದು ಸಾಕ್ಷಿ ಚೇತನದ ಕೇವಲ ಪಿಂಡಾಂಡಲ್ಲ ಅಂತ ಹೇಳಿ ತಿಳಿತೈತಿ. ಇನ್ನು ಇನ್ನಷ್ಟು ದೃಷ್ಟಾಂತದಲ್ಲಿ, ಸೂಕ್ತ ದೃಷ್ಟಾಂತಗಳಲ್ಲಿ ಬಂಗಾರ ಆಭರಣ ಇವುಗಳಲ್ಲಿ ಬಂಗಾರ ಚೇತನವಲ್ಲ, ಆದರೂ ಬಂಗಾರ ಮತ್ತು ಬಂಗಾರ ಉಪಹಿತ ಚೇತನ ಹೋಲ್ತದ. ಇನ್ನು ಬಿಂದು ಅಧಿಷ್ಠಾನ ಚೇತನವಾಗಿರ್ಲೇಬೇಕು, ಅಧ್ಯಸ್ಥ ಏನಾದರೂ ಆಗಿರ್ಲಿ ಅಂತೇಳಿ.
ಶರೀರದಲ್ಲಿ ಚೇತನದ ವಿವರ್ತಗಳು ಮೂಲವಸ್ತು ಅಧಿಷ್ಠಾನ ಚೇತನವಾಗಿರ್ಬೇಕು. ಏನಂದ್ರ ಬ್ರಹ್ಮ, ಆತ್ಮ, ಸಾಕ್ಷಿಯು ಉಪಹಿತ ಚೇತನ ಇಷ್ಟು. ಮೂಲರೂಪ ಪರಿತ್ಯಾಗ, ತ್ಯಾಗ ಮಾಡಿರಬಾರ್ದು. ಮೂಲರೂಪ ಯಾವ್ದಂದ್ರ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ. ಅನ್ಯರೂಪ ಧಾರಣ ಯಾವುದು? ಬ್ರಹ್ಮಾಂಡ ಪಿಂಡಾಂಡ ಅಂತಾರೆ. ವಿಷಮ ಸತ್ತ ಯಾವ್ದು? ಪಾರಮಾರ್ಥಿಕ ಸತ್ತ, ಇನ್ನೊಂದು ಕ್ಷುದ್ರ ಸತ್ತ ಅಥವಾ ಪ್ರಾತಿಭಾಸಿಕ ಸತ್ಯ ಇರ್ಬೋದು, ವ್ಯವಹಾರಿಕ ಅಥವಾ ಅನಿರ್ವಚನೆ ಇರ್ಬೋದು. ವಿಷಯಗಳನ್ನ ಗುರುಗಳು ನಮಗ ನಿನ್ನೆ ಸರಳವಾಗಿ ತಿಳಿದಂತೇಳಿ ನಾಲ್ಕು ಕಾಲ ಹಾಕಿ ತಿಳಿಸಿದ್ರು. ಇಷ್ಟು ಹೇಳಿ ನನ್ನ ನಾಲ್ಕು ವಾಕ್ಪುಷ್ಪಗಳನ್ನ ಸದ್ಗುರು ಶ್ರೀಚರಣ ಅರ್ಪಿಸಿ ನನ್ನ ವಾಣಿಗೆ ವಿರಾಮ ಇಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಇದುವರೆಗೂ ಶುದ್ಧ ಬ್ರಹ್ಮಿಣಿ ಗೌರಮ್ಮ ತಾಯಿಯವರಾಗಿರ್ತಕ್ಕಂಥ ನಮಗೆಲ್ಲರಿಗೂ ಪ್ರಾರ್ಥನೆ ನುಡಿಯನ್ನು ತುಂಬಾ ಚೆನ್ನಾಗಿ ತಿಳಿಸಿಕೊಟ್ರು. ಅವರಿಗೆ ಪೂರ್ವಕ ಅಭಿನಂದನೆಗಳು. ಇನ್ನು ಶುದ್ಧ ಬ್ರಹ್ಮನಿಷ್ಠ ಸದ್ಗುರುವಾಗಿರ್ತಕ್ಕಂಥ ರುದ್ರಪ್ಪ ವಸ್ತು ನಿರ್ದೇಶ ರೂಪಮಂಗಲವನ್ನ ಹೇಳಬೇಕಂತ ಕೇಳ್ಕೊತಾ ಇದ್ದೀನಿ.
ಓಂ ಗುರುಭ್ಯೋ ನಮಃ. ಈಗ ವಸ್ತು ನಿರ್ದೇಶ ಮಂಗಲ. ಜೋ ಸುಖ ನಿತ್ಯ ಪ್ರಕಾಶ ವಿಭು ನಾಮ ರೂಪ ಆಧಾರ ಮತಿ ನಲ ಕೈ ಮತಿ ಲಖೈ ಸೋ ಮೈ ಶುದ್ಧ ಅಪಾರ, ಸೋ ಮೈ ಶುದ್ಧ ಅಪಾರ. ಅಬ್ಧಿ ಅಪಾರ ಸ್ವರೂಪ ಮಮ ಲಹರಿ ವಿಷ್ಣು ಮಹೇಶ ವಿಧಿರವಿ ಚಂದ್ರ ವರುಣ ಯಮ ಶಕ್ತಿ ಧನೇಶ ಗಣೇಶ, ಶಕ್ತಿ ಧನೇಶ ಗಣೇಶ. ಚಾಕೃಪಾಲು ಸರ್ವಜ್ಞ ಕೋ ಯಥಾರಥ ಮುನಿ ಧ್ಯಾನ ತಾಕೋ ಹೋತ ಉಪಾಧಿ ಮೋ ಮೇ ಮಿಥ್ಯಾಭಾನಂ, ಮೋ ಮೇ ಮಿಥ್ಯಾಭಾನಂ. ಐತಿ ಜಾನೈ न जगत् मनुते वरिशाम्प, मनुते वरिताम्प. न तै भुजग जगजी लगै सोहम आपे आपम, सोहम आपे आपम. बोध त्यागी क्या को सुकृति भजत राम निष्काम. सो मेरो है आत्मा काकू।
ಕರು ಪ್ರಣಾಮ, ಕಾಕು ಕರು ಪ್ರಣಾಮ, ಕಾಕು ಕರು ಪ್ರಣಾಮ. ಜೈ ಶುದ್ಧ ಬ್ರಹ್ಮಣೇ ನಮಃ. ಸಾಧು ನಿಶ್ಚಲದಾಸಿ ಮಹಾರಾಜ್ ಕಿ ಜೈ. ಪಂಡಿತ್ ವೇದಾಂಬರಿ ಸದ್ಗುರು ಚರಣ ಬಸವೇಶ್ವರ ಮಹಾರಾಜ್ ಕಿ ಜೈ. ಜೈ ಮಂಗಲಂ, ಜೈ ನಮೋ ಪಾರ್ವತೀಶ್ವರ ಹರ ಮಹಾದೇವ್. ಜೈ ಸರ್ವೇಶ್ವರ.
ಇದುವರೆಗೆ ವಸ್ತುನಿಷ್ಠ ನಡೆಸಿಕೊಟ್ಟಿರ್ತಕ್ಕಂಥ ಶುದ್ಧ ಬ್ರಹ್ಮನಿಷ್ಠ ರುದ್ರಪ್ಪ ಗುರುಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಇನ್ನು ಮುಂದೆ ವೇದ ಸಮ್ಮತವಾದ ಮೋಕ್ಷದ ವಿಚಾರವನ್ನ ನಮಗೆಲ್ಲರಿಗೂ ತಿಳಿಸಿಕೊಡ್ಬೇಕಂತ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಾಗಿರ್ತಕ್ಕಂಥ ಶರಣಬಸವ ಸ್ವಾಮೀಜಿಯವರಲ್ಲಿ ಕೇಳ್ಕೊಳ್ತಾ ಇದೀವಿ. ನಾವೆಲ್ಲರೂ ಆಲಿಸೋಣ.
ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ನಿನ್ನೆ ದಿವಸ ಏನನ್ನು ಕುರಿತು ಅಧ್ಯಯನ ಮಾಡಿದ್ರಿ? ಎದರ ಬಗ್ಗೆ ಅಧ್ಯಯನ ಮಾಡಿದ್ರಿ? ಏನ್ ಸ್ಟಡಿ ಮಾಡಿದ್ರಿ?
ಚೇತನದ ವಿವರ್ತ.
ಚೇತನದ ವಿವರ್ತ ಏನದು? ಚೇತನದ ವಿವರ್ತ ಎಲ್ಲಿ ಬರ್ಲಕತ್ತದ?
ಪರಿಶೀಲನೆ ಸರ್ಪಗಳನ್ನು ಅದರ ಜ್ಞಾನ, ಅವಿದ್ಯೆ, ಪರಿಣಾಮ, ಚೇತನದ ವಿವರ್ತ ಬಗ್ಗೆ.
ಅದು ಎದರದ ಭಾಗ? ಅವಿದ್ಯೆಯ ಪರಿಣಾಮ ಮತ್ತು ಚೇತನದ ವಿವರ್ತ. ಹಿಂಗಂದ್ರೆ ಏನು? ಅವೆರಡು ಸೇರಿಸಿದ್ರೆ ಏನಾಗ್ತದೆ?
ಅನಿರ್ವಚನೀಯ
ಅನಿರ್ವಚನೀಯ. ಏನ್ ಅನಿರ್ವಚನೀಯ ಆದದ್ದು ಏನದು? ಏನದು ಅನಿರ್ವಚನೀಯವಾದ ವಸ್ತು ಯಾವುದು?
ಜಗತ್ತು.
ಜಗತ್ತ ಅಷ್ಟೇ.
ಮಾಯಾ, ಅವಿದ್ಯೆ.
ಹೆಂಗಂದ್ರೆ ಒಂದು ಭ್ರಮೆ ಅಂತದ. ಭ್ರಮೆ ಮೊದಲು ಭ್ರಮೆ ತಿಳ್ಕೊಬೇಕು. ಫೌಂಡೇಶನ್ದಾಗ ಆ ಶಬ್ದ ಹಿಡ್ಕೋರಿ ಅಂದ್ರೆ ಆ ಶಬ್ದ ಬಿಟ್ಟು ಎಲ್ಲ ಮಾತಾಡ್ತೀರಿ. ಭ್ರಮೆ ಭ್ರಮೆ ಏನ ಭ್ರಮೆ ಅದಪ್ಪ ಅಂತಂದ್ರ ರಜ್ಜು ಮತ್ತು ರಜ್ಜುವಿನ ಜ್ಞಾನ ಅನುಭವ, ಸರ್ಪ ಮತ್ತು ಸರ್ಪದ ಜ್ಞಾನ, ಬ್ರಹ್ಮಾಂಡ ಮತ್ತು ಬ್ರಹ್ಮಾಂಡದ ಜ್ಞಾನ, ಪಿಂಡಾಂಡ ಮತ್ತು ಪಿಂಡಾಂಡದ ಜ್ಞಾನ. ಜ್ಞಾನ ಅಂದ್ರೆ ಅನುಭವ. ಅದರಿಂದ ನೀವು ಏನು ಅನುಭವ ಆಗ್ಲಕತ್ತದ? ಸುಖ ದುಃಖಾದಿಗಳ ಅನುಭವ ಆಗ್ತದಲ್ಲ, ಅದೇ ಜ್ಞಾನ. ಭ್ರಮೆ ಅಂತೇಳಿ ಬರೇ ಬ್ರಹ್ಮಾಂಡಕ್ಕೆ ಅನ್ನಂಗಿಲ್ಲ, ಬರೇ ಪಿಂಡಾಂಡಕ್ಕೆ ಅನ್ನಂಗಿಲ್ಲ, ಬರೇ ರಜ್ಜುವಿಗೆ ಅನ್ನಂಗಿಲ್ಲ, ಬರೇ ಸಂಸಾರಕ್ಕೆ ಅನ್ನಂಗಿಲ್ಲ. ಅದ್ರ ಜೊತೆಗೆ ಏನಿರ್ಬೇಕು? ಭ್ರಮೆ is equal to ಬರ್ಕೊಳ್ರಿ. ಫಸ್ಟ್ ಭ್ರಮೆ ಅಂದ್ರೆ ಏನಂತ ಗೊತ್ತಾಗ್ಬೇಕು ನಿಮಗೆ. ರಜ್ಜು ಮತ್ತು ರಜ್ಜುವಿನ ಭ್ರಮೆ ಒಳಗೆ ಏನಿರ್ತದ? ರಜ್ಜು ಮತ್ತು ರಜ್ಜುವಿನ ಜ್ಞಾನ ಅನುಭವ. ರಜ್ಜು ಅಂತ ಒಂದು ಭ್ರಮೆ ಆಗ್ಯದ ನಿಮಗ. ಯಾಕಾಗ್ಯದ? ಉಪಯುತ ಚೇತನದ ಬಗ್ಗೆ ಜ್ಞಾನ ಇಲ್ಲದಕ್ಕ, ಅವಿದ್ಯೆ ಆಗಿದ್ದಕ್ಕ ರಜ್ಜು ಅಂತ ಒಂದು ಭ್ರಮೆ ಆಗ್ಯದ. ಚೇತನದ ವಿವರ್ತದೊಳಗ ರಜ್ಜು ಕಾಣಕತ್ತದ ನಿಮಗ. ಬರೇ ರಜ್ಜು ಇದ್ರೆ ಅಷ್ಟೇ ಸಾಕ, ಅದ್ರ ರಜ್ಜುವಿನ ಅನುಭವ ನಿಮಗ ಆಗ್ಬೇಕ ಆಗ್ಬಾರ್ದ? ಜಗತ್ತಿನ ತುಂಬ ಬೇಕಾದಷ್ಟು ವಸ್ತುಗಳದಾವ, ಆದ್ರೆ ಎದರ ಅನುಭವ ನಿಮಗಾಗ್ಯದ ಅದರ ವಿವರ್ತ, ಅದೇ ಚೇತನದ ವಿವರ್ತ ಆಗಿರ್ತದ. ಏನ್ ಮಾಡಿದ್ರಿ? ರಜ್ಜುವಿನ ಭ್ರಮೆ is equal to ಏನ್ ಬರ್ಕೊಂಡ್ರಿ? ರಜ್ಜುವಿನ ಭ್ರಮೆ is equal to ಏನ್ ಬರ್ಕೊಂಡ್ರಿ?
ರಜ್ಜು ಪ್ಲಸ್ ರಜ್ಜುವಿನ ಜ್ಞಾನ.
ಜ್ಞಾನ. ಹಂಗ ಮುಂದ ಅದು ಏನಾಗ್ತದ? ಮಾಯೆ ಅಥವಾ ಅವಿದ್ಯೆಯ ಪರಿಣಾಮದೊಳಗ ರಜ್ಜು ಹೋಗಿ ಏನಾಗ್ತದ? ಸರ್ಪ ಆಗ್ತದ.
ಸರ್ಪದ ಭ್ರಮೆ. ಬರೇ ಸರ್ಪಕ್ಕ ಭ್ರಮೆ ಅನ್ನಂಗಿಲ್ಲ, ಅಥವಾ ಸರ್ಪದ ಜ್ಞಾನ ನಿಮ್ಮೊಳಗ ಸ್ಮೃತಿ ಜ್ಞಾನ ಇರ್ತದಲ್ಲ ಅಷ್ಟಕ್ಕೆ ಭ್ರಮೆ ಅನ್ನಂಗಿಲ್ಲ. ಸರ್ಪ ಇರಬೇಕು, ಸರ್ಪದ ಅನುಭವ ಆಗ್ತಿರ್ಬೇಕಲ್ಲಿ. ಸರ್ಪದ ಅಂದ್ರೆ ನಿಮಗೆ ಭಯ ದುಃಖ ಅದೆಲ್ಲ ಆಗ್ತಿರ್ಬೇಕು. ಅವಾಗ ಅದಕ್ಕೆ ಏನಂತಾರೆ? ಸರ್ಪದ ಭ್ರಮೆ ಅಂತಾರೆ. ಭ್ರಮೆ ಅದೊಳಗೆ ಎರಡು. ಅದಕ್ಕೆ ಸರ್ಪದ ಭ್ರಮೆ is equal to ಪಟ ಪಟ ಹೇಳ್ಬೇಕು, ತಡ ಮಾಡಬಾರ್ದು, ಹೇಳ್ಬೇಕು ಬರಿಬೇಕು.
ಸರ್ಪದ ಭ್ರಮೆ ಇಟ್ಕೊಂಡು ಸರ್ಪ ಮತ್ತು ಸರ್ಪದ ಜ್ಞಾನ.
ಮುಂದ ಪಿಂಡಾಂಡ
ಪಿಂಡಾಂಡ ಭ್ರಮೆ ಇಟ್ಕೊಂಡು ಪಿಂಡಾಂಡ ಮತ್ತು ಪಿಂಡಾಂಡದ ಜ್ಞಾನ.
ಜ್ಞಾನ, ಬ್ರಹ್ಮಾಂಡ,
ಬ್ರಹ್ಮಾಂಡದ ಭ್ರಮೆ ಇಟ್ಕೊಂಡು ಬ್ರಹ್ಮಾಂಡ ಪ್ಲಸ್ ಬ್ರಹ್ಮಾಂಡದ ಜ್ಞಾನ.
ಸಂಸಾರ
ಸಂಸಾರದ ಭ್ರಮೆ ಇಟ್ಕೊಂಡು ಸಂಸಾರ ಮತ್ತು ಸಂಸಾರದ ಜ್ಞಾನ.
ಜ್ಞಾನ. ಸಂಸಾರದೊಳಗ, ಸಂಸಾರ ಭ್ರಮೆಯೊಳಗ ಯಾರ್ಯಾದ್ರ ಭ್ರಮೆಗಳು ಸೇರ್ಯಾವ? ಸಂಸಾರ ಭ್ರಮೆ is equal to ಬ್ರಹ್ಮಾಂಡ ಭ್ರಮೆ ಪ್ಲಸ್ ಪಿಂಡಾಂಡದ ಭ್ರಮೆ. ಬ್ರಹ್ಮಾಂಡದೊಳಗ ವಿಷಯಗಳದವ, ಪಿಂಡಾಂಡದೊಳಗ ವಿಷಯ ಶಕ್ತಿಗಳದವ, ಅವೇ ಭ್ರಮೆಗಳು, ಹೌದಿಲ್ಲ? ಶಬ್ದ ಸ್ಪರ್ಶ ರೂಪ ರಸ ಗಂಧಗಳದವ ಅಂತ ಹೇಳಿ ಬ್ರಹ್ಮಾಂಡದಾಗ ಭ್ರಮೆ ಆಗ್ಯದ. ಪಿಂಡಾಂಡದೊಳಗೆ ಇಂದ್ರಿಯಗಳೇನದವ, ಬ್ರಹ್ಮಾಂಡದ ವಸ್ತುಗಳನ್ನೇ ಭೋಗಿಸ್ಬೇಕಂತ ಹೇಳಿ ಪಿಂಡಾಂಡದೊಳಗೆ ವಿಷಯ ಶಕ್ತಿಗಳದವ. ಅದಕ್ಕೆ ಸಂಸಾರ ಭ್ರಮೆ is equal to ಬ್ರಹ್ಮಾಂಡದ ಭ್ರಮೆ ಪ್ಲಸ್
ಪಿಂಡಾಂಡದ ಭ್ರಮೆ.
ಬರೇ ಬ್ರಹ್ಮಾಂಡದೊಳಗ ಭ್ರಮೆ ಇದ್ರೆ ನಮ್ಗೇನು ಉಪಯೋಗ? ಪಿಂಡಾಂಡದ ಭ್ರಮೆಯಿಂದ ಏನಾಗ್ತದ? ಸಂಸಾರದ ಜ್ಞಾನ ಆಗ್ತದ. ಪಿಂಡಾಂಡದ ಭ್ರಮೆ ಈ ವಿಷಯಾಸಕ್ತಿ ಇರ್ಲಿಲ್ಲ ಅಂತಂದ್ರೆ ಜ್ಞಾನ ಆಗ್ತದ ಅಂದ್ರೆ ಎಲ್ಲಾರ? ಬ್ರಹ್ಮಾಂಡದೊಳಗ ಸರ್ಪ ಇದ್ದಂಗ ಬ್ರಹ್ಮಾಂಡದ ಭ್ರಮೆ ಅದ ಹೊರಗಿಂದು. ಸರ್ಪದ ಜ್ಞಾನ ವಿಷಯಾಸಕ್ತಿ ಎಲ್ಲಿ ಆಗ್ಲಿಕ್ಕತ್ತದ? ವಿಷಯ ಭೋಗ ವಿಷಯಾಸಕ್ತಿ ಪಿಂಡಾಂಡದಾಗ ಆಗ್ಲಿಕ್ಕ. ಅದಕ್ಕೆ ಪಿಂಡಾಂಡದ ಒಂದು ಭ್ರಮೆ ಇಲ್ಲಿ ನಡೆಯುವ ಚಟುವಟಿಕೆಗಳು. ಇಲ್ಲಿ ಭ್ರಮೆಗಳು ಏನದವಲ್ಲ ಇವೆಲ್ಲ, ಈ ಭ್ರಮೆಗಳು ಏನದವ ಈಗ?
ಈ ಭ್ರಮೆಗಳು ಹೆಂಗದವ? ಸತ್ತಿಗೂ ವಿಲಕ್ಷಣವಾಗ್ಯಾವ, ಅಸತ್ತಿಗೂ ವಿಲಕ್ಷಣ ಆಗ್ಯಾವ, ಸದಸದ್ ವಿಲಕ್ಷಣ ಆಗ್ಯಾವ. ಅದಕ್ಕೆ ಇವಕ್ಕೆ ಏನಂತಾರ? ಅದವಂತಂದ್ರ ಸುಳ್ಳದವ, ಇಲ್ಲ ಅಂತೀರ ತೋರ್ಲಿಕ್ಕತ್ತಾವ. ಸದಸದ್ ವಿಲಕ್ಷಣ ಆದಂತ ಭ್ರಮೆಗಳಿಗೆ ಏನಂತಾರ?
ಅನಿರ್ವಚನೀಯ.
ಅನಿರ್ವಚನೀಯ ಭ್ರಮೆ. ಸುಮ್ಮನೆ ಅನಿರ್ವಚನೀಯ ಏನದ? ಅನಿರ್ವಚನೀಯ ಅಂದ್ರೆ ಭ್ರಮೆ. ಯಾವ ಭ್ರಮೆ? ವಸ್ತು ಭ್ರಮೆ, ಬ್ರಹ್ಮಾಂಡದಲ್ಲಿರುವ ವಸ್ತುಗಳ ಭ್ರಮೆ, ಅವುಗಳ ಮುಂದೆ ಪಿಂಡಾಂಡದ ಒಳಗಿರುವ ವಿಷಯಾಸಕ್ತಿಗಳ ಭ್ರಮೆ, ಬ್ರಹ್ಮಾಂಡದ ಭ್ರಮೆ, ಬ್ರಹ್ಮಾಂಡದಲ್ಲಿರುವ ವಿಷಯಗಳ ಭ್ರಮೆ, ಪಿಂಡಾಂಡದಲ್ಲಿರುವ ವಿಷಯಾಸಕ್ತಿಗಳ ಭ್ರಮೆ, ಬ್ರಹ್ಮಾಂಡದಲ್ಲಿರುವ ವಸ್ತುಗಳು ನಾನಾ ರೀತಿ ನಾಮರೂಪಾದಿಗಳ ಭ್ರಮೆ, ಈ ಎಲ್ಲ ಭ್ರಮೆಗಳ ಸೇರಿಸಿ ಇವು ಹೆಂಗದವಪ್ಪ ಅಂದ್ರೆ ಸದಸದ್ವಿಲಕ್ಷಣ ಆಗಿದ್ದಕ್ಕೆ ಇವಕ್ಕೆ ಅನಿರ್ವಚನೀಯ ಭ್ರಮೆಗಳು ಅಂತಾರೆ. ಈ ಭ್ರಮೆಗಳು ಏನದವಪ್ಪ ಅಂತಂದ್ರ ಇದ್ರೊಳಗ ಎರಡು, ಒಂದು ಚೇತನದ ವಿವರ್ತ ಆದ, ಮತ್ತ ಚೇತನದ ವಿವರ್ತ ಅಂದ್ರೆ ಚೇತನ ಬೇರೆ ರೂಪ ಆಗಿ ತೋರ್ತದ, ಬೇರೆ ಸತ್ತೆಯಾಗಿ ತೋರ್ತದ, ಆದ್ರೆ ತನ್ನ ಮೂಲ ಸ್ವರೂಪವಾದ ಸತ್ಯಸ್ಥಾನದ ನಿತ್ಯ ಪರಿಪೂರ್ಣತೆಯನ್ನ ಅದು ಹಾಗೆಯೇ ಕಾಪಾಡಿಕೊಂಡದ. ಇದು ಚೇತನದ ವಿವರ್ತ. ಇದಷ್ಟೇ ಇಲ್ಲ, ಈ ಚೇತನದ ಬಗ್ಗೆ ಅರಿವಿಲ್ಲದಕ್ಕ, ಮರೆವಾದ ಕಾರಣ, ಅಜ್ಞಾನದ ಕಾರಣ, ಅವಿದ್ಯೆಯ ಕಾರಣ ಏನಾಗ್ಯದ? ಆ ಅವಿದ್ಯೆ ಏನಾಗ್ಯದ? ತಾನೇ ಈ ಹಗ್ಗ ಹೋಗಿ ಹಾವಾಗಿ ಕಾಣೋದು, ಬ್ರಹ್ಮಾಂಡ ಹೋಗಿ ವಿಷಯಗಳಾಗಿ ಕಾಣೋದು, ಮತ್ತೆ ಪಿಂಡಾಂಡ ಹೋಗಿ ವಿಷಯ ಶಕ್ತಿಗಳ ಕಾಣೋದು, ಹೀಗೆಲ್ಲ ಏನೇನೋ ಆಗಿ ಅವಿದ್ಯೆ ಏನ್ ಮಾಡ್ಯದ? ಅನುಭವಗಳನ್ನ ಕೊಡ್ತದ. ಸರ್ಪ ಮತ್ತು ಸರ್ಪದ ಜ್ಞಾನ, ಸಂಸಾರ ಮತ್ತು ಸಂಸಾರದ ಜ್ಞಾನ, ವಿಷಯ ಮತ್ತು ವಿಷಯದ ಜ್ಞಾನ, ವಿಷಯಾಸಕ್ತಿ ಮತ್ತು ವಿಷಯಾಸಕ್ತಿಯ ಜ್ಞಾನ, ಇದೇನದ? ತಾನೇ ಆಗ್ಯದ. ಇದು ತನ್ನ ಮೂಲ ಸ್ವರೂಪ ಕಳ್ಕೊಂಡು ತಾನು ಏನಾಗ್ಯದ? ಅನ್ಯ ರೂಪ ಧಾರಣ ಮಾಡ್ಯದ. ಹಿಂಗಾಗಿ ಇಲ್ಲೇನಾಯ್ತು? ಬ್ರಹ್ಮದ ಅಥವಾ ಚೇತನದ ವಿವರ್ತ ಮತ್ತು ಅವಿದ್ಯೆಯ, ಅಜ್ಞಾನದ, ಮಾಯೆಯ ಪರಿಣಾಮ. ಈಗ ಲಕ್ಷ್ಯ ಗೊತ್ತಾಯ್ತಾ? ಏನದ ಅನಿರ್ವಚನೀಯ ಅಂದ್ರೆ ಭ್ರಮೆ ಆಗ್ಯದ. ಭ್ರಮೆ ಯಾವ್ದ್ರ ಭ್ರಮೆ ಅಂತಂದ್ರ ಅವು ವಸ್ತು ಮತ್ತು ವಸ್ತುವಿನ ಜ್ಞಾನ. ಬರೇ ವಸ್ತುವಿಗಷ್ಟೇ ಭ್ರಮೆ ಅನ್ನಂಗಿಲ್ಲ, ಮತ್ತೆ ಬರೇ ವಸ್ತುವಿನ ಜ್ಞಾನಕ್ಕೆ ಭ್ರಮೆ ಅನ್ನಂಗಿಲ್ಲ. ಅವೆರಡೂ ಇರಬೇಕಲ್ಲಿ ಭ್ರಮೆ ಆಗುವ ಕಾಲದಲ್ಲಿ. ಅದು ಹೆಂಗಿರ್ತದೆ? ಅನಿರ್ವಚನೀಯವಾಗಿ. ಸೂತ್ರ ಸ್ಪಷ್ಟ ಗೊತ್ತಾಯ್ತಾ? ಭ್ರಮೆ ಅನ್ನೋದು ಗಟ್ಟಿಯಾಗಿ ಹಿಡ್ಕೋಬೇಕಂತ ಹೇಳಿದ್ದೆ. ಇದೆಲ್ಲ ಭ್ರಮೆ. ಇಷ್ಟೆಲ್ಲ ಓದೋದ್ರಾಗ ಒಂದು ಸಲ ಅಂದ್ಬಿಡ್ಬೇಕು, ಭ್ರಮೆ ಇದು, ಇಲ್ಲದ್ದು ಇದ್ದಂಗೆ ತೋರಿ ನನಗೆ ತ್ರಾಸ ಮಾಡ್ಲಕತ್ತದ, ಇಲ್ಲದ್ದು ಇದ್ದಂಗೆ ತೋರಿ ನನಗ ಸುಳ್ಳು ಸುಖ ಕೊಡ್ಲಕತ್ತದ, ಇದು ಮುಂದೊಂದು ದಿನ ದುಃಖ ಕೊಟ್ಟು ಹೋಗದೆ ಅಂತೇಳಿ ಈ ಸುಖ ದುಃಖಾದಿಗಳೆಲ್ಲ ಭ್ರಮೆಗಳದವ. ವಿಷಯಗಳು ಭ್ರಮೆಗಳು, ವಿಷಯಾಸಕ್ತಿಗಳು ಭ್ರಮೆಗಳು, ವಸ್ತುಗಳು ಭ್ರಮೆಗಳು, ವಸ್ತುವಿನ ಅನ್ಯ ರೂಪಗಳು, ಪ್ರಮಾದ ಜ್ಞಾನ, ಸ್ವಪ್ನ ಜ್ಞಾನ, ಭ್ರಮಾಜ್ಞಾನ ಎಲ್ಲಾನು ಭ್ರಮೆಗಳೇ ಅದಾವ. ಇವೆಲ್ಲ ಸುಳ್ಳು, ಇವೆಲ್ಲ ಮಿಥ್ಯೆ ಅದಾವ ಅಂತ ತಿಳ್ಕೋಬೇಕು. ಅದಕ್ಕೆ ರಜ್ಜು ಏನದ? ರಜ್ಜು ಉಪಹಿತ ಚೇತನದ ವಿವರ್ತವಾಗಿದೆ. ರಜ್ಜು ಉಪಹಿತ ಚೇತನವು ರಜ್ಜುವಿನಲ್ಲಿದೆ. ರಜ್ಜು ಉಪಹಿತ ಚೇತನದ ಅಜ್ಞಾನದ ಕಾರಣವೇ ಕೇವಲ ರಜ್ಜುವಾಗಿ ತೋರುತ್ತಿದೆ. ಇದು ಏನಾಗ್ಯದಪ್ಪ ಅಂತಂದ್ರ ಒಂದನೇ ಲಕ್ಷಣವನ್ನ ಸ್ಯಾಟಿಸ್ಫೈ ಮಾಡ್ತದೆ. ಮೂಲ ವಸ್ತು ಏನಿರ್ಬೇಕು ಈ ಚೇತನದ ವಿವರ್ತದಲ್ಲಿ? ಇವತ್ತ ಚೇತನದ ವಿವರ್ತದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಕೊಂಡು ಮುಂದೆ ನಾವು ಅವಿದ್ಯೆಯ ಪರಿಣಾಮಕ್ಕೆ ಹೋಗಬೇಕು. ಈ ಚೇತನದ ವಿವರ್ತಕ್ಕ ನಾಲ್ಕು ಲಕ್ಷಣಗಳು. ಒಂದು, ಅಧಿಷ್ಠಾನ ಮೂಲ ವಸ್ತು ಚೇತನವಾಗಿರಬೇಕು. ಎರಡನೇದೇನದ? ಅದು ಮೂಲ ರೂಪ ಪರಿತ್ಯಾಗ ಮಾಡಬಾರದು, ಅಪರಿತ್ಯಾಗಿಯಾಗಿರಬೇಕು. ಸಚ್ಚಿದಾನಂದ ರೂಪವಾಗಿದ್ದು ಬೇರೆ ಏನಾದರೂ ತೋರ್ಬೇಕು, ತಾನು ಸತ್ಯವಾಗಿದ್ದು ಅಸತ್ಯ ವಸ್ತುವಾಗಿ ತೋರ್ತಾ ಇರ್ತದೆ. ಮತ್ತೆ ಅನ್ಯ ರೂಪ ಧಾರಣ, ಅನ್ನ ರೂಪನೇ ಬೇರೆ, ಅದು ಅನ್ಯ ರೂಪ, ಬ್ರಹ್ಮಾಂಡ, ಪಿಂಡಾಂಡ, ರಜ್ಜು ಏನೇನೋ ಆಗ್ತದದು. ಮತ್ತೆ ವಿಷಮ ಸತ್ತ, ಇದ್ರೊಳಗೆ ಪಾರಮಾರ್ಥಿಕ ಸತ್ತ ಫಿಕ್ಸ್ ಅದ. ಉಳಿದ ಸತ್ತಗಳಲ್ಲಿ ಒಂದು ಅದು ಶುದ್ರವಾಗಿರಬಹುದು ಅಥವಾ ಪ್ರಾತಿಭಾಸಿಕವಾಗಿರಬಹುದು, ವ್ಯವಹಾರಿಕವಾಗಿರಬಹುದು, ವಿಷಮ ಸತ್ತೆಯಾಗಿ ತೋರ್ತಾ ಇರ್ತದ. ಈ ರೀತಿ ತಿಳ್ಕೊಂಡು ರಜ್ಜು ಮತ್ತು ರಜ್ಜುವಿನ ಜ್ಞಾನದ ಅನಿರ್ವಚನೀಯ ಭ್ರಮೆ ಅಂದ್ರೆ ಸದಸದ್ವಿಲಕ್ಷಣ ಭ್ರಮೆ ಒಳಗೇನದ? ಉಪಹಿತ ಚೇತನದ ವಿವರ್ತ ಮತ್ತು ಅವಿದ್ಯೆಯ ಪರಿಣಾಮ. ಅವಿದ್ಯೆಯ ಪರಿಣಾಮ ಅಂತಂದ್ರೆ ಏನು? ಉಪಹಿತ ಚೇತನದ ಅಜ್ಞಾನ.
ಉಪಹಿತ ಚೇತನದ ಅಜ್ಞಾನ.